ಸಿಂಧು ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ಕಾರುಣ್ಯ ಸಿಂಧು ನೀನೇ ಅನಾಥ ಬಂಧು. ಮದಗಜವೆಲ್ಲ ಸೇರಿದರೇನು ಅದರ ಸಮಯಕ್ಕೊದಗಲಿಲ್ಲ, ಮದಗಜವೆಲ್ಲ ಸೇರಿದರೇನು ಅದರ ಸಮಯಕ್ಕೊದಗಲಿಲ್ಲ. ಮದನನಯ್ಯ ಮಧುಸೂದನನೆನ್ನಲು, ಮದನನಯ್ಯ ಮಧುಸೂದನನೆನ್ನಲು ಅತಿ ವೇಗದೆ ಬಂದೊದಗಿದೆ ಕೃಷ್ಣಯ್ಯ, ನೀನೇ ಅನಾಥ ಬಂಧು, ಕಾರುಣ್ಯ ಸಿಂಧು ನೀನೇ ಅನಾಥ ಬಂಧು. ಶಿಲೆಯ ಮೆಟ್ಟಿ ಕುಲ ಕೈ ತಂದೆ, ಬಲಿಯನು ಮೆಟ್ಟಿ ಸಲೆ ಪದವೀತೆ. ಶಿಲೆಯ ಮೆಟ್ಟಿ ಕುಲ ಕೈ ತಂದೆ, ಬಲಿಯನು ಮೆಟ್ಟಿ ಸಲೆ ಪದವೀತೆ. ಇಳೆಯೊಳು ನಿನ್ನಯ ದಾಸರ ಸಲಹಿದೆ, ಆ ಇಳೆಯೊಳು ನಿನ್ನಯ ದಾಸರ ಸಲಹಿದೆ, ಚೆಲುವ ಮೂರುತಿ ಶ್ರೀ ಪುರಂದರ ವಿಠಲಯ್ಯ, ನೀನೇ ಅನಾಥ ಬಂಧು, ಕಾರುಣ್ಯ ಸಿಂಧು ನೀನೇ ಅನಾಥ ಬಂಧು, ಕಾರುಣ್ಯ ಸಿಂಧು ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು. ಈ ಜಗತ್ತಿನಲ್ಲಿ ಪತಿತೋದ್ಧಾರಕ ಎಂಬುದಾಗಿ ಬಿರುದಾಂತವನು ಆ ಭಗವಂತನೊಬ್ಬನೇ. ಆದ್ದರಿಂದಲೇ ಭಗವಂತನನ್ನು ಆಪದ್ಬಾಂಧವ, ಅನಾಥ ಬಂಧು ಹೀಗೆಲ್ಲ ಕರೆಯುತ್ತಾರೆ. ಪತಿತ ಎಂದರೆ ಭ್ರಷ್ಟ ಎಂದು ಅರ್ಥ. ಯಾವುದೇ ವ್ಯಕ್ತಿ ಯಾವ ಕಾರಣದಿಂದಲಾದರೂ ಪತಿತನಾದರೆ ಸ್ವಂತ ಸಂಬಂಧಿಗಳೇ ಅವನನ್ನು ದೂರೀಕರಿಸುತ್ತಾರೆ. ಆದರೆ ಭಗವಂತನು ತನ್ನ ಕರುಣೆಯ ಹೊನಲನ್ನು ಹರಿಸಿ ಅವರ ಭ್ರಷ್ಟತೆಯನ್ನು ನಿವಾರಿಸಿ ಉದ್ಧರಿಸುತ್ತಾನೆ. ಪುರಂದರದಾಸರು ಭಗವಂತನ ಈ ಗುಣಗಳನ್ನು ವರ್ಣಿಸುತ್ತಾ, ಶಿಲೆಯ ಮೆಟ್ಟಿ ಕುಲ ಕೈ ತಂದೆ, ಬಲಿಯನು ಮೆಟ್ಟಿ ಸಲೆ ಪದವಿತ್ತೆ. ಶಿಲೆಯ ಮೆಟ್ಟಿ ಕುಲ ಕೈ ತಂದೆ, ಬಲಿಯನು ಮೆಟ್ಟಿ ಸಲೆ ಪದವಿತ್ತೆ. ಇಳೆಯೋಳು ನಿನ್ನಯ ದಾಸರ ಸಲಹಿದೆ, ಇಳೆಯೋಳು ನಿನ್ನಯ ದಾಸರ ಸಲಹಿದೆ. ಚೆಲುವ ಮೂರುತಿ ಶ್ರೀ ಪುರಂದರ ವಿಠಲಯ್ಯ, ನೀನೇ ಅನಾಥ ಬಂಧು ಕಾರುಣ್ಯ ಸಿಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು ಕಾರುಣ್ಯ ಸಿಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು. ಗೌತಮ ಮುನಿಯ ಶಾಪಕ್ಕೆ ಬಲಿಯಾಗಿ ಶಿಲೆಯಾಗಿ ಬಿದ್ದ ಅಹಲ್ಯೆಯನ್ನು ಶ್ರೀರಾಮಚಂದ್ರರ ಪರಮ ಪಾವನವಾದ ಪಾದ ಸೋಂಕಿದ ತಕ್ಷಣ ತನ್ನ ಭ್ರಷ್ಟತೆಯನ್ನು ಅಹಲ್ಯಾದೇವಿ ಕಳೆದುಕೊಂಡಳು. ಶಾಪ ವಿಮೋಚನೆಗೊಂಡು ಉದ್ಧಾರಳಾದಳು. ಪತಿತಳಾಗಿ ಕಲ್ಲಾದ ಅಹಲ್ಯೆ ಶಾಪ ವಿಮೋಚನೆಗೊಂಡ ಪಾವನ ಕಥೆ ರಾಮಾಯಣ ಮಹಾಕಾವ್ಯದಲ್ಲಿದೆ. ಈ ಪುಣ್ಯಪ್ರದವಾದ ವಿಚಾರವನ್ನು ಈ ಪತಿತೋದ್ಧಾರಕ ಎಂಬ ಕಥೆಯಿಂದ ಶ್ರವಣ ಮಾಡೋಣ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಜಗಜ್ಜನನಿ ಮಹಮ್ಮಾಯಾ ಕೀ ಜೈ. ರಘುರಾಮಚಂದ್ರ ಮಹಾರಾಜ್ ಕೀ ಜೈ. ನಿತ್ಯಾನಂದ ಭಗವಾನ್ ಕೀ ಜೈ.
ಕುಮಾರಿ ಲೇಖನ ಆಚಾರ್ಯ ಇವರು ನಡೆಸುವ ಕಥಾಭಾಗ ಪತಿತೋದ್ಧಾರಕ. ಇವರಿಗೆ ಹಿಮ್ಮೇಳದಲ್ಲಿ ಶ್ರೀಮಾನ್ ವಿಕಿತ್ ಕಟ್ಟೆಬಜಾರ್ ಹಾಗೂ ಕುಮಾರಿ ಶ್ರಾವಣ್ಯ ಕೊಂಡೆವೂರು.
ಕಥಾ ಭಾಗದಲ್ಲಿ ಅಂದು ಸೃಷ್ಟಿಸದಿರುವ ಮುಂದೆ ಎಂದು ಜನಿಸದಿರುವ ಆ ಹೆಣ್ಣು ಮಗಳು ಹೇಗಿದ್ಲಂದ್ರೆ, ಹಿಂದೆ ಎಂದು ಹುಟ್ಟದಿರುವ ಮುಂದೆ ಎಂದು ಜನಿಸದಿರುವ ಗಮನೆ ಇಂದು ವದನೆ ಕುಂದು ಕೊರತೆಗಳಿರದ ಹೆಣ್ಣ ಅಂದು ಸೃಷ್ಟಿ ಕರ್ತ ಬ್ರಹ್ಮ ಚಂದದಿಂದಲೇ ಧರೆಗೆ ತಂದ ಸುಂದರಾಂಗಳಾದ ಓರ್ವ ಹೆಣ್ಣು ಮಗಳನ್ನ. ಜನಿಸಿದಾಗಲೇ ಅವಳು ಭುವಿಯಲ್ಲಿ ಹನಿಯಿತು ಹೂಮಳೆಯು ಮುದದಲ್ಲಿ. ಆಕೆ ಜನಿಸ್ತಿದ್ದಂತೆ ಎಲ್ಲೆಲ್ಲೂ ಹೂಮಳೆ ಸುರಿಯಿತಂತೆ. ಜನಿಸಿದಾಗಲೇ ಅವಳು ಭುವಿಯಲ್ಲಿ ಹನಿಯಿತು ಹೂಮಳೆಯು ಮುದದಲ್ಲಿ. ಮುನಿ ಸಮೂಹವು ತಾರಕದಿ ಮಂಗಲವ ಹಾಡಿತು. ಕನಸಲು ಕಲ್ಪಿಸಲು ಆಗದ ಮನಸಲು ಮುದ್ದಿಸಲು ಸಿಗದ ಆಕೆ ಸೌಂದರ್ಯ ಅದ್ಭುತವಾಗಿತ್ತಂತೆ. ಕನಸಲು ಕಲ್ಪಿಸಲು ಆಗದ ಮನಸಲು ಮುದ್ದಿಸಲು ಸಿಗದ ಕನಸ ಕನ್ಯೆಗೆ ಅಹಲ್ಯ ಶುಭನಾಮಧೇಯವ ಇರಿಸಲಾಯಿತು. ಅಂದು ಸೃಷ್ಟಿಕರ್ತ ಬ್ರಹ್ಮ ಚಂದದಿಂದಲಿ ಧರೆಗೆ ತಂದ ಸುಂದರಾಂಗಳಾದ ಓರ್ವ ಹೆಣ್ಣು ಮಗಳನ್ನ, ಹೆಣ್ಣು ಮಗಳನ್ನ, ಹೆಣ್ಣು ಮಗಳನ್ನ. ಹಿಂದೆ ಬ್ರಹ್ಮದೇವನು ತನ್ನೆಲ್ಲಾ ಶಕ್ತಿಯನ್ನು ಉಪಯೋಗಿಸಿ ಜಗತ್ತಿನ ಸರ್ವ ಸೌಂದರ್ಯಗಳನ್ನೆಲ್ಲ ಧಾರೆ ಎರೆದು ಒಬ್ಬಾಕೆ ಸ್ತ್ರೀಯನ್ನು ಸೃಷ್ಟಿಸಿ ಅವಳಿಗೆ ಅಹಲ್ಯ ಎಂಬುದಾಗಿ ನಾಮಕರಣಗೈದ. ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯುತ್ತಿದ್ದ ಆಕೆ ಅತೀವ ರೂಪವತಿಯಾಗಿದ್ದಳು. ತನ್ನ ಬೆಡಗು ಭಿನ್ನಾಣದ ಮಧುರ ಮೋಹಕ ಮಾದಕತೆಯಿಂದ ಆಕೆ ಇಡೀ ಜಗತ್ತನ್ನೇ ಸೂಜಿಗಲ್ಲಂತೆ ಸೆಳೆದಳು. ಅವಳ ಸೌಂದರ್ಯಾತಿಶಯಕ್ಕೆ ಚತುರ್ದಶ ಭುವನಗಳೇ ಬೆಕ್ಕಸ ಬೆರಗಾಯಿತು. ಬೆಡಗಿನ ವೈಯಾರಿ ಮಯೂರಿ ಅಡಗಿಹುದವಳಲ್ಲಿ ಸರ್ವ ಸೌಂದರ್ಯ ಲಹರಿ. ಬೆಡಗಿನ ವೈಯಾರಿ ಮಯೂರಿ ಅಡಗಿಹುದವಳಲ್ಲಿ ಸರ್ವ ಸೌಂದರ್ಯ ಲಹರಿ. ಬೆಡಗಿನ ವೈಯಾರಿ.
ಬೆಡಗಿನ ವೈಯಾರಿ ಮಯೂರಿ ಅಡಗಿಹುದವಳಲ್ಲಿ ಸರ್ವ ಸೌಂದರ್ಯ ಲಹರಿ ಬೆಡಗಿನ ವೈಯಾರಿ. ಸುಂದರವದನ ಅರವಿಂದನಯನ ಅಂದದ ಅಧರ ಸೂಸಿವೆ ಸವಿ ಸಿಂಚನ. ಸುಂದರವದನ ಅರವಿಂದನಯನ ಅಂದದ ಅಧರ ಸೂಸಿವೆ ಸವಿ ಸಿಂಚನ. ಚಂದದಿ ನಡೆಯಲು ವನಪುವಯ್ಯಾರ, ಚಂದದಿ ನಡೆಯಲು ವನಪುವಯ್ಯಾರ, ಕುಂದದ ವಯವಗಳು ನಯನ ಮನೋಹರ ಬೆಡಗಿನ ವೈಯಾರಿ. ಆಕೆಯ ಸೌಂದರ್ಯವನ್ನು ಇನಿತಿನಿತಾಗಿ ವರ್ಣಿಸ್ತಾರಂತೆ. ಆಕೆ ಹೇಗಿದ್ಲಂತೆ? ಬಳ್ಳಿಯಂತವಳು ಬಳುಕುತಲಿಹಳು, ಮಳ್ಳಿಯಂತವಳು ವರ್ತಿಸುತಿಹಳು. ಬಳ್ಳಿಯಂತವಳು ಬಳುಕುತಲಿಹಳು, ಮಳ್ಳಿಯಂತವಳು ವರ್ತಿಸುತಿಹಳು, ಮಲ್ಲಿಗೆ ವರ್ಣದ ಚರ್ಮ ಹೊಂದಿಹಳು, ಎಲ್ಲರ ಮನವಾಕರ್ಷಿಸುತಿಹಳು. ಬಳ್ಳಿಯಂತವಳು ಬಳುಕುತಲಿಹಳು, ಮಳ್ಳಿಯಂತವಳು ವರ್ತಿಸುತಿಹಳು, ಮಲ್ಲಿಗೆ ವರ್ಣದ ಚರ್ಮ ಹೊಂದಿಹಳು, ಎಲ್ಲರ ಮನವಾಕರ್ಷಿಸುತ್ತಿಹಳು. ಬೆಡಗಿನ ವೈಯಾರಿ ಮಯೂರಿ ಅಡಗಿಹುದವಳಲ್ಲಿ ಸರ್ವ ಸೌಂದರ್ಯ ಲಹರಿ ಬೆಡಗಿನ ವೈಯಾರಿ. ಜಗತ್ತೇ ಮುಗಿನಲ್ಲಿ ಬೆರಳಿಡುವಂತೆ ಅನುಪಮ ಸೌಂದರ್ಯವತಿಯಾಗಿ ಬೆಳೆಯುತ್ತಿದ್ದ ಅಹಲ್ಯನ್ನು ವಿವಾಹವಾಗಲು ಜಗತ್ತಿನ ಶೂರಾದಿವೀರರೆಲ್ಲರೂ ತುದಿಗಾಲಲ್ಲಿ ನಿಂತಿದ್ದರು. ಆ ಸ್ಪರ್ಧಿಗಳಲ್ಲಿ ದೇವಲೋಕದೊಡೆಯ ಸುರರಾಜ ಮಹೇಂದ್ರನೂ ಒಬ್ಬ. ಅನುದಿನವೂ ಆ ಅಹಲ್ಯೆಯ ಬಗ್ಗೆ ಯೋಚಿಸುತ್ತಾ ಆಕೆಯನ್ನು ಮದುವೆಯಾದರೆ ತಾನು ಪಡಬಹುದಾದ ಸುಖದ ಕಲ್ಪನೆಯಿಂದ ಜೊಲ್ಲು ಸುರಿಸುತ್ತಾ ಮಹೇಂದ್ರನು ನಿದ್ರೆ ಬಾರದ ಅನೇಕ ರಾತ್ರಿಗಳನ್ನು ಕಳೆದ. ಆದರೆ ದೈವ ಚಿತ್ತವೇ ಬೇರಾಗಿತ್ತು. ತನ್ನ ಅಪೂರ್ವ ಸೃಷ್ಟಿಯಾದ ಅಹಲ್ಯೆಯನ್ನು ಬ್ರಹ್ಮದೇವನು ಮುನಿಶ್ರೇಷ್ಠರಾದ ಗೌತಮರಿಗೆ ಕೊಟ್ಟು ವಿವಾಹ ಮಹೋತ್ಸವ ನೆರವೇರಿಸಿದ.
ತಾನು ಬಯಸಿದ್ದ ಅಹಲ್ಯೆ ತನಗೆ ಸಿಗಲಿಲ್ಲವಲ್ಲ ಎಂಬ ಆಕ್ರೋಶದಿಂದ ಮಹೇಂದ್ರನು ಕೊತಕೊತನೆ ಕುದಿದನು. ಚಿಂತೆಯಿಂದ ಪರಿಪರಿಯಲ್ಲಿ ಪರಿತಪಿಸಿದ. ತನಗೆ ಸಿಕ್ಕದಿರುವ ಹೆಣ್ಣು ಇನ್ನಾರಿಗೂ ಸಿಗಬಾರದು ಎನ್ನುವ ಅತಿ ತಾಮಸ ಗುಣ ಅವನನ್ನು ಆವರಿಸಿಕೊಂಡಿತು. ಆದ ನಿರಾಸೆಯನ್ನೆಲ್ಲ ನುಂಗಿಕೊಂಡು ಸಮಯಕ್ಕಾಗಿ ಹೊಂಚು ಹಾಕುತ್ತಿದ್ದ. ಇತ್ತ ಗೌತಮರ ಆಶ್ರಮದಲ್ಲಿ ಮುನಿ ದಂಪತಿಗಳ ಜೀವನ ಹಾಲು ಜೇನಿನಂತೆ ಅನ್ಯೋನ್ಯವಾಗಿತ್ತು. ಇದನ್ನೆಲ್ಲ ಗಮನಿಸುತ್ತಿದ್ದ ದೇವರಾಜನ ಸಹನೆಯ ಕಟ್ಟೆ ಕ್ಷಣ ಕ್ಷಣಕ್ಕೂ ಒಡೆಯುವ ಸ್ಥಿತಿಯನ್ನು ತಲುಪಿತ್ತು. ಇವರ ಅನ್ಯೋನ್ಯತೆಯನ್ನು ಕಂಡು ವಿಧಿಗೂ ಹೊಟ್ಟೆ ಕಿಚ್ಚುಂಟಾಯಿತೋ ಎಂಬಂತೆ ಅದೊಂದು ದಿವಸ ಗೌತಮರು ಇಲ್ಲದಿರುವ ವೇಳೆಯನ್ನು ಕಾದು ಕುಳಿತ ದೇವರಾಜ ಮಹೇಂದ್ರನು ತಾನು ಗೌತಮರಂತೆ ವೇಷ ಧರಿಸಿ ಆಶ್ರಮಕ್ಕೆ ಬಂದ. ಕಪಟದಿಂದಲೇ ವಿಕಟ ಸುರಪನು ತಾಪಸಿಯ ರೂಪವನ್ನು ಧರಿಸಿ, ಕಪಟದಿಂದಲೇ ವಿಕಟ ಸುರಪನು ತಾಪಸಿಯ ರೂಪವನ್ನು ಧರಿಸಿ, ರೂಪಸಿಯ ಶೀಲವನ್ನು ಕೆಡಿಸಿದ ಪೂರ್ವ ಹಗೆಯಿಂದ, ರೂಪಸಿಯ ಶೀಲವನ್ನು ಕೆಡಿಸಿದ ಪೂರ್ವ ಹಗೆಯಿಂದ, ಪೂರ್ವ ಹಗೆಯಿಂದ. ಗೌತಮರಂತೆ ವೇಷ ಧರಿಸಿ ಬಂದ ಮಹೇಂದ್ರನು ಅಹಲ್ಯೆಯ ಶೀಲವನ್ನು ಕೆಡಿಸಿಯೇ ಬಿಟ್ಟ. ಈ ವಿಚಾರವನ್ನು ತಿಳಿದ ತಕ್ಷಣ ಗೌತಮರು ಕಿಡಿಗಿಡಿಯಾದರು. ಮಡದಿಯ ಮೇಲಿದ್ದ ಅವರ ಮಮಕಾರ ಪೂರ್ಣವಾಗಿ ಸುಟ್ಟು ನಾಶವಾಗಿ ಹೋಯಿತು. ಕೋಪದಲ್ಲಿ ಕಿಡಿಕಾರುತ್ತಲೇ ಮುನಿ ಶಾಪವಿತ್ತರು ಪತಿತೆ ಸಾಧ್ವಿಗೆ. ಕೋಪದಲ್ಲಿ ಕಿಡಿಕಾರುತ್ತಲೇ ಮುನಿ ಶಾಪವಿತ್ತರು ಪತಿತೆ ಸಾಧ್ವಿಗೆ. ಕೂಪದೋಳು ಕಲ್ಲಾಗಿ ಬಿದ್ದಿರು ಪಾಪಿ ಹೋಗೆನುತಾ, ಕೂಪದೋಳು ಕಲ್ಲಾಗಿ ಬಿದ್ದಿರು ಪಾಪಿ ಹೋಗೆನುತಾ. ಕಪಟದಿಂದಲೇ ವಿಕಟ ಸುರಪ ಆ, ಆ. ಗೈದ ಪಾಪಕ್ಕೆ ಪ್ರಾಯಶ್ಚಿತವಾಗಿ ಯಾರ ಕಣ್ಣಿಗೂ ಕಾಣಿಸದೆ ಕಲ್ಲಾಗಿ ಬಿದ್ದರು ಎಂಬುದಾಗಿ ಗೌತಮ ಋಷಿಗಳು ಶಾಪ ಕೊಟ್ಟೇ ಬಿಟ್ಟರು. ತಾನು ಗೈಯದೇ ಇರುವ ಪಾಪಕ್ಕೆ ದುಷ್ಫಲವನ್ನು ಅನುಭವಿಸುತ್ತಾ ಅಹಲ್ಯಾದೇವಿ ಆ ಉಪವನದಲ್ಲಿ ಘೋರ ಶಿಲೆಯಾಗಿ ಬಿದ್ದು ಬಿಟ್ಟಳು. ಮಡದಿಯ ವಿರಹ ದುರಿ ತಾಳಲಾಗದ ಗೌತಮರು ಘೋರ ತಪಕ್ಕೆ ಜಾರಿಕೊಂಡು ಸಮಾಧಿಸ್ಥರಾದರು.
ಇಂತಿರುವಾಗಲೇ ಪತಿತೋದ್ಧಾರಕನಾದ ಶ್ರೀರಾಮಚಂದ್ರ ದೇವರ ಅವತಾರವಾಯಿತು. ದಶರಥ ನಂದನನಾಗಿ ವೈಕುಂಠಾಧಿಪತಿಯು ಕೌಸಲ್ಯಾದೇವಿಯ ದಿವ್ಯ ಗರ್ಭದಲ್ಲಿ ಜನಿಸಿದ ರಘುರಾಮನು ತನ್ನ ಅನುಜರಾದ ಲಕ್ಷ್ಮಣ, ಭರತ, ಶತ್ರುಘ್ನರೊಂದಿಗೆ ಅನ್ಯೋನ್ಯವಾಗಿ ಬಾಳುತ್ತಿರಲಾಗಿ ಅದೊಂದು ದಿವಸ ಮುನಿಗಳಾದ ವಿಶ್ವಾಮಿತ್ರರು ಅಯೋಧ್ಯೆಗಾಗಮಿಸಿ ಅವರು ಗೆಯ್ಯುತ್ತಿರುವ ಯಾಗದ ಸಂರಕ್ಷಣೆಗಾಗಿ ಶ್ರೀರಾಮಚಂದ್ರನ ಸಹಾಯವನ್ನು ಅಪೇಕ್ಷಿಸಲಾಗಿ ಶ್ರೀರಾಮಚಂದ್ರನು ವಿಶ್ವಾಮಿತ್ರರ ಸಹಾಯಕ್ಕೆಂದು ಅಡವಿಗೆ ಅಡಿಯಿಟ್ಟನು. ಇನ ವಂಶದಲ್ಲಿ ಜನಿಸಿದ ರಾಮ ಕಾನನಕ್ಕೆ ಹೊರವಂಟ. ಇನ ವಂಶದಲ್ಲಿ ಜನಿಸಿದ ರಾಮ ಕಾನನಕ್ಕೆ ಹೊರವಂಟ. ರಾಮ ಕಾನನಕ್ಕೆ ಹೊರವಂಟ. ಮುನಿ ಕೌಶಿಕರ ಯಾಗ ಸಂರಕ್ಷಿಸಲು, ಮುನಿ ಕೌಶಿಕರ ಯಾಗ ಸಂರಕ್ಷಿಸಲು ಮೌನದಿತ ಹೊರವಂಟ. ಇನ ವಂಶದಲ್ಲಿ ಜನಿಸಿದ ರಾಮ ಕಾನನಕ್ಕೆ ಹೊರವಂಟ. ರಾಮ ಕಾನನಕ್ಕೆ ಹೊರವಂಟ. ಮಹೋಗ್ರರಾದ ಸುಬಾಹುವೆ ಮೊದಲಾದ ಬಹುವಿಧದ ಶೂರರಕ್ಕಸರ. ಮಹೋಗ್ರರಾದ ಸುಬಾಹುವೆ ಮೊದಲಾದ ಬಹುವಿಧದ ಶೂರರಕ್ಕಸರ. ದಹಿಸಿದ ರಾಮನು ಕ್ರೂರ ಕುರಂಬಿನಲಿ, ದಹಿಸಿದ ರಾಮನು ಕ್ರೂರ ಕುರಂಬಿನಲಿ ಮಹಿಯ ಭಾರವ ತಾನಿಳಿಸಿದ. ಮಹನೀಯ ರಾಮ ವಿಜೃಂಭಿಸಿದ, ಮಹತ್ಕಾರ್ಯವ ತಾನು ಸಾಧಿಸಿದ. ಮಹನೀಯ ರಾಮ ವಿಜೃಂಭಿಸಿದ, ಮಹತ್ಕಾರ್ಯವ ತಾನು ಸಾಧಿಸಿದ. ಇನ ವಂಶದಲ್ಲಿ ಜನಿಸಿದ ರಾಮ ಕಾನನಕ್ಕೆ ಹೊರವಂಟ. ರಾಮ ಕಾನನಕ್ಕೆ ಹೊರವಂಟ.
ದುಷ್ಟ ಶಿಕ್ಷಣೆ ಹಾಗೂ ಶಿಷ್ಟ ರಕ್ಷಣೆಯೇ ತನ್ನ ಗುರಿಯಾದ್ದರಿಂದ ಶ್ರೀರಾಮಚಂದ್ರನು ಸುಬಾಹು ಮಾರೀಚಾದಿ ರಕ್ಕಸರನ್ನು ಶಿಕ್ಷಿಸಿ ಯಾಗ ಸಂರಕ್ಷಿಸಿ ಸಂತುಷ್ಟನಾದ. ಅಷ್ಟರಲ್ಲೇ ಮಿಥಿಲಾ ಪಟ್ಟಣದ ದೊರೆಯಾದ ಜನಕ ಮಹಾರಾಜನು ತನ್ನ ಮಗಳಾದ ಸೀತಾದೇವಿಯ ಸ್ವಯಂವರಕ್ಕೆ ವಿಶ್ವಾಮಿತ್ರರನ್ನೂ ಆಮಂತ್ರಿಸಲಾಗಿ ಶ್ರೀರಾಮಚಂದ್ರನ ಅವತಾರದ ಉದ್ದೇಶವನ್ನರಿತಿದ್ದ ತ್ರಿಕಾಲಜ್ಞಾನಿಗಳಾದ ವಿಶ್ವಾಮಿತ್ರರು ಶ್ರೀರಾಮಚಂದ್ರನನ್ನೂ ಜೊತೆಯಲ್ಲಿ ಕರೆದುಕೊಂಡು ಮಿಥಿಲಾ ನಗರದತ್ತ ಹೆಜ್ಜೆ ಹಾಕಿದರು. ಹೀಗೆ ನಡೆದು ಬರುತ್ತಾ ಮಿಥಿಲಾ ನಗರದ ಉಪವನದ ಒಳ ಪ್ರವೇಶಿಸುತ್ತಿದ್ದ ಹಾಗೆಯೇ ಅಲ್ಲಿ ಕಂಡುಬಂದ ಗಾಢ ಮೌನ ಹಾಗೂ ಸ್ಮಶಾನ ಸದೃಶವಾದ ವಾತಾವರಣವನ್ನು ಕಂಡ ಶ್ರೀರಾಮಚಂದ್ರನು ಅಚ್ಚರಿಗೊಂಡನು. ಅಲ್ಲ, ಇಷ್ಟು ಸುಂದರವಾದ ಈ ಉಪವನದಲ್ಲಿ ಅದೇಕೆ ಈ ಪ್ರಶಾಂತ ನೀರವತೆ, ಅದೇಕೆ ಈ ಪ್ರಕ್ಷುಬ್ಧತೆ ಎಂದರಿಯದೆ ಶ್ರೀರಾಮಚಂದ್ರನು ವಿಶ್ವಾಮಿತ್ರರಲ್ಲಿ ಕೇಳಿಯೇ ಬಿಟ್ಟ. ಹೇ ಮುನಿ, ಹೇಳಿದು ಆವವನ ತುಂಬಿಹುದಲ್ಲ ದುಃಖ ಗರ್ಭಿತ ಮೌನ. ಹೇ ಮುನಿ, ಹೇಳಿದು ಆವವನ ತುಂಬಿಹುದಲ್ಲ ದುಃಖ ಗರ್ಭಿತ ಮೌನ. ಹೇ ಮುನಿ, ಹೇಳಿದು ಆವವನ. ಹೇ ಮುನಿಗಳೇ, ಇದು ಯಾವ ವನ? ಈ ವನ ಯಾಕೆ ಹೀಗಿದೆ ಹೇಳಿ. ಖಗಗಳ ಇಂಚರ ಮೃಗಗಳ ಸಂಚಾರ ತೋರದಲ್ಲ ಇಲ್ಲಿ ಮುನಿವರ. ಇದು ಯಾವ ವನ? ಇಲ್ಲಿ ಯಾವ ಪಕ್ಷಿಗಳೇ ಕೂಗ್ತಾ ಇಲ್ಲ ಅಲ್ವಾ? ಇದು ಯಾವ ರೀತಿಯ ವನ? ಖಗಗಳ ಇಂಚರ ಮೃಗಗಳ ಸಂಚಾರ ತೋರದಲ್ಲ ಇಲ್ಲಿ ಮುನಿವರ. ಗಾಳಿ ಅಡ್ಡಾಡದು ಎಲೆ ಅಲುಗಾಡದು, ಗಾಳಿ ಅಡ್ಡಾಡದು ಎಲೆ ಅಲುಗಾಡದು, ಉಸಿರುಗಟ್ಟಿದೆ ಇಲ್ಲಿ ಪರಿಸರ. ಮಿಕವು ಚಲಿಸಲು ಬೆದರಿದೆಯಲ್ಲ, ಬಕವು ನೀರ್ಕುಡಿ ಅಂಜುವುದಲ್ಲ. ಇಲ್ಲಿ ಎಲ್ಲವೂ ಅಂಜಿಕೆಯಿಂದ ತೋರಿದೆಯಲ್ಲ. ಮಿಕವು ಚಲಿಸಲು ಬೆದರಿದೆಯಲ್ಲ, ಬಕವು ನೀರ್ಕುಡಿ ಅಂಜುವುದಲ್ಲ. ದಿಕ್ಕು ದಿಕ್ಕುಗಳ ಲಕ್ಕ ಪಕ್ಕದೊಳು ಬಿಕ್ಕಳಿಕೆಯ ಧ್ವನಿ ಕೇಳಿಸದಲ್ಲ.
ನಕ್ಕು ನಗಿಸುವವರಿಲ್ಲವೇ ಇಲ್ಲ, ದುಃಖವೇ ಎಲ್ಲೆಡೆ ತುಂಬಿದೆಯಲ್ಲ. ನಕ್ಕು ನಗಿಸುವವರಿಲ್ಲವೇ ಇಲ್ಲ, ದುಃಖವೇ ಎಲ್ಲೆಡೆ ತುಂಬಿದೆಯಲ್ಲ. ಮಕ್ಕಳ ಆಟಕ್ಕೂ ದಕ್ಕದಂತಿರುವ ದಿಕ್ಕುದೆ ಸೇರದ ಸ್ಥಿತಿ ಇದೆಯಲ್ಲ. ಹೇ ಮುನಿ ಹೇಳಿದು ಆವವನ ತುಂಬಿಹುದಲ್ಲ ದುಃಖ ಗರ್ಭಿತ ಮೌನ. ಹೇ ಮುನಿ ಹೇಳಿದು ಆವವನ ಆವವನ ಆವವನ. ಇಂತಹ ವಿಚಿತ್ರವಾದ ಸ್ಮಶಾನ ಮೌನವಿರುವ ಈ ವನವಾವುದು? ಈ ವನವೇಕೆ ಈ ತೆರನಾಯಿತು ಎಂದೆಲ್ಲ ಶ್ರೀರಾಮಚಂದ್ರನು ವಿಶ್ವಾಮಿತ್ರರಲ್ಲಿ ಪ್ರಶ್ನಿಸಲಾಗಿ ವಿಶ್ವಾಮಿತ್ರರು ಅಹಲ್ಯ ವೃತ್ತಾಂತವನ್ನು ಸವಿವರವಾಗಿ ತಿಳಿಸುತ್ತಾ, ಹೇ ರಘುರಾಮ, ಅಂದು ತನ್ನ ಪತಿಯಿಂದಲೇ ಶಾಪಕ್ಕೊಳಗಾಗಿ ಪತಿತಳಾದ ಅಹಲ್ಯೆ ಅಗೋ ಅಲ್ಲಿ ಶಿಲೆಯಾಗಿ ಬಿದ್ದಿದ್ದಾಳೆ. ಅವಳನ್ನು ನಿನ್ನ ಪಾದವು ಸೋಂಕಿದಾಗ ಮಾತ್ರವೇ ಆಕೆಯ ಶಾಪ ವಿಮೋಚನೆ ಎಂಬುದು ಅಂದು ಗೌತಮರಿತ್ತ ಪ್ರತಿಶಾಪ. ಪತಿತೋದ್ಧಾರಕನಾದ ನೀನು ಪತಿತಳಾದ ಅಹಲ್ಯೆಯನ್ನು ಉದ್ಧರಿಸು ಎನ್ನಲಾಗಿ ಶ್ರೀರಾಮಚಂದ್ರನು ಗಂಭೀರ ನಡಿಗೆಯಿಂದ ಅತ್ತ ಕಡೆಗಾಗಿ ನಡೆದು ತನ್ನ ಪಾದವನ್ನೆತ್ತಿ ಆ ಕಲ್ಲನ್ನು ತುಳಿದದ್ದೇ ತಡ. ರಾಮನ ಪಾವನ ಪಾದವು ಸೋಂಕಲು ಕಾಮಿನಿ ಪಡೆದಳು ನಿಜ ರೂಪ. ರಾಮನ ಪಾವನ ಪಾದವು ಸೋಂಕಲು ಕಾಮಿನಿ ಪಡೆದಳು ನಿಜ ರೂಪ. ರೋಮಾಂಚನದ ಅತಿಹರುಷದಲ್ಲಿ, ರೋಮಾಂಚನದ ಅತಿಹರುಷದಲ್ಲಿ ಭಾಮೆಗೆ ಕಳೆದುದು ಸಂತಾಪ. ರೋಮಾಂಚನದ ಅತಿಹರುಷದಲ್ಲಿ ಭಾಮೆಗೆ ಕಳೆದುದು ಸಂತಾಪ. ರಾಮನ ಪಾವನ ಪಾದವು ಸೋಂಕಲು ಕಾಮಿನಿ ಪಡೆದಳು ನಿಜ ರೂಪ. ಕಾಮಿನಿ ಪಡೆದಳು ನಿಜ ರೂಪ. ಕಾಮಿನಿ ಪಡೆದಳು ನಿಜ ರೂಪ. ರವಿತನೂಜ ನಡೆದವರೆಗೆ ಕೆಡೆದು ಫಣಿ ಮಣಿದು ನಿಂದುದು ಓರ್ವ ತಪಸ್ವಿನಿ ವಿಗ್ರಹ. ಬಿಳಿ ಬಟ್ಟೆ ಧರಿಸಿ ಜಟಾವಲ್ಕಲ ಶೋಭಿತಳಾದ ಓರ್ವ ತಪಸ್ವಿನಿಯು ಆ ಕಲ್ಲೊರಗಿದ್ದ ಜಾಗದಲ್ಲಿ ಮೈದೋರಿದಳು. ಆಕೆ ಎಸಗಿದ್ದ ಕಠೋರವಾದ ಪಾಪಗಳೆಲ್ಲ ಶ್ರೀರಾಮಚಂದ್ರನ ಪರಮ ಪಾವನವಾದ ಪಾದಸ್ಪರ್ಶ ಮಾತ್ರದಿಂದ ರವಿ ಕಿರಣ ಕಂಡ ಮಂಜಿನೋಪಾದಿಯಲ್ಲಿ ಕರಗಿ ನೀರಾಗಿ ಕಣ್ಮರೆಯಾಯಿತು.
ತನ್ನಂಥ ಪತಿತಳನ್ನು ಉದ್ಧರಿಸಿದ ಶ್ರೀರಾಮಚಂದ್ರನನ್ನು ಅಹಲ್ಯಾದೇವಿ ಸ್ತುತಿಗೈದಳು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, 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 ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಘುರಾಮಚಂದ್ರ ಮಹಾರಾಜ ಕಿ ಜೈ. ಈ ಪ್ರಕಾರವಾಗಿ ಪತಿತಳನ್ನು ಉದ್ಧರಿಸಿ ಶ್ರೀರಾಮಚಂದ್ರ ಪತಿತೋದ್ಧಾರಕ ಎಂಬ ತನ್ನ ಬಿರುದನ್ನು ಸಾರ್ಥಕಪಡಿಸಿಕೊಂಡರು. ಜೀವನದ ಕಷ್ಟ ಕಾರ್ಪಣ್ಯಗಳಿಂದ, ಸಂಚಿತಾಗಾಮಿ ದೋಷಗಳಿಂದ, ಪ್ರಾರಬ್ಧ ಪಾಪ ಫಲಗಳಿಂದ ಪತಿತೇರೆನಿಸಲ್ಪಟ್ಟ ಸುಜೀವಿಗಳನ್ನು ಭಗವಂತ ಉದ್ಧರಿಸಿ ಕಾಪಾಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಹರಿಕತೆಯನ್ನು ಕಲಿಸಿಕೊಟ್ಟ ಪೂಜ್ಯ ಗುರುಗಳಾದ ಶ್ರೀಯುತ ಶಂನಾಡಿಗ ಕುಂಬಳೆ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನಗೆ ಹರಿಕತೆ ಮಾಡಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದಂಥವರಿಗೂ, ನನಗೆ ಇಲ್ಲಿ ಹರಿಕತೆ ಮಾಡಲು ಅವಕಾಶ ಮಾಡಿಕೊಟ್ಟಂಥವರಿಗೂ, ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿಕೊಟ್ಟಂಥವರಿಗೂ ಹಾಗೂ ನೇರ ಪ್ರಸಾರದ ಮೂಲಕವಾಗಿ ನೋಡುತ್ತಿರುವವರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನ್ನ ಹರಿಕತೆಯನ್ನು ಇಷ್ಟು ಹೊತ್ತು ಶ್ರದ್ಧೆಯಿಂದ ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ನೀತಿಯುಕ್ತವಾದ ಕಥೆಗೆ ಮಂಗಲವನ್ನು ಹಾಡೋಣ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ.